ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಬಿಗ್ ಬಾಸ್ ತುಂಬಾ ಅತ್ಯುತ್ತಮವಾದಂತಹ ಒಂದು ಶೋ ಅಂತ ಹೇಳ್ಬೋದು. ಎಷ್ಟೊಂದು ಮನರಂಜನೆ ಇದರಲ್ಲಿ ಜನರು ಇಷ್ಟಪಡ್ತಾ ಇದ್ದಾರೆ ಅಂದರೆ ತುಂಬಾ ದೊಡ್ಡ ಮಟ್ಟದ TRP. ಇಷ್ಟು ಸೀಸನ್ಗಳಲ್ಲಿಯೂ ಸಹ ಇಷ್ಟೊಂದು ದೊಡ್ಡ TRP ಏನಿದೆ, ಯಾವ ಸಲವೂ ಸಹ ಇಷ್ಟೊಂದು TRP ಬಂದಿರಲಿಲ್ಲ. ಅಷ್ಟೊಂದು ದೊಡ್ಡ TRP ಸಿಕ್ಕಿರುವಂಥದ್ದು. rashika ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ನಂತರ rashika ಅವರ ಮನೆಯಲ್ಲಿ ಯಾವ ರೀತಿಯಾದಂತಹ ಅದ್ಧೂರಿಯಾದಂತಹ ಸ್ವಾಗತ ಸಿಗ್ತಾ ಇದೆ ಅಂತ ಹೇಳಿ. ಇಷ್ಟು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಸರ್ವೈವಲ್ ಆಗೋದೇನಿದೆ ಅದು ಸುಮ್ಮನೆ ತಮಾಷೆಯ ಮಾತಲ್ಲ. ಎಂಥ ಎಂತಹ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೇ ಹೆಸರು ಮಾಡಿ ತುಂಬಾ ದೊಡ್ಡ ಮಟ್ಟದಲ್ಲಿ ಇರುವಂತಹ ದೊಡ್ಡ ಹೈಪನ್ನು ಕ್ರಿಯೇಟ್ ಮಾಡಿರುವಂತಹ ಕಂಟೆಸ್ಟೆಂಟ್ಗಳು ಸಹ ಬಿಗ್ ಬಾಸ್ ಮನೆಯಿಂದ 3-4 ವಾರಗಳಲ್ಲಿ ಬಂದಿರೋದನ್ನು ನಾವು ನೋಡೇ ಇದ್ದೇವೆ. ಆದರೆ rashika ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ಕೊಂಡು ತಮ್ಮ ವ್ಯಕ್ತಿತ್ವದ ಮೂಲಕ ಇಷ್ಟು ದಿನಗಳ ಕಾಲ ಟಾಸ್ಕ್ ಕ್ವೀನ್ ಅಂತ ಹೇಳಿಕೊಂಡು ಇಲ್ಲಿಯವರೆಗೂ ಬಂದಿದ್ದನ್ನು ನೋಡಿ ಪ್ರತಿಯೊಬ್ಬರಿಗೂ ಸಹ ಸಂತೋಷ ಇದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಬಿಗ್ ಬಾಸ್ ಮನೆಯಿಂದ ಹೋದಂತಹ rashika ಅವರ ಮನೆಯಲ್ಲಿ ಯಾವ ರೀತಿಯಾದಂತಹ ಅದ್ದೂರಿ ಸ್ವಾಗತ ಸಿಕ್ಕಿದೆ ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.